ನಗರದ doctor A P J Abdul Kalam foundation ಕಚೇರಿಯಲ್ಲಿ ಇಂದು ಭಾವಪೂರ್ಣವಾಗಿ ಹಾಗೂ ಘನವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ತಾಯಿ ಭುವನೇಶ್ವರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಯಿತು. ಬಳಿಕ ಹಾಜರಿದ್ದ ಗಣ್ಯರು ಕನ್ನಡ ನಾಡು, ಕನ್ನಡ ತಾಯಿಗೆ ವಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂಎಂ ಬಾಷಾ, ರಾಜ್ಯದ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರಿ, ಕನ್ನಡ ನಮ್ಮ ತಾಯಿ ನುಡಿ, ಈ ಭಾಷೆಗೆ ಪ್ರಥಮ ಆದ್ಯತೆ ನೀಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಕನ್ನಡದ ಮೇಲೆ ಇರುವ ನಮ್ಮ ಪ್ರೀತಿ ಕೇವಲ ನವೆಂಬರ್ ತಿಂಗಳಕ್ಕೆ ಮಾತ್ರ ಸೀಮಿತವಾಗಬಾರದು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಆತ್ಮಭಾವ ಎಲ್ಲರಲ್ಲೂ ಸದಾ ಜೀವಂತವಾಗಿರಬೇಕೆಂದು ಹೇಳಿದರು. ಯಾರ ಮೇಲೂ ಭಾಷೆಯನ್ನ ಕಲಿಯಲು ಒತ್ತಡ ಹೇರುವ ಬದಲು ಪ್ರೀತಿಯಿಂದ, ಮನದ ಬಯಕೆಯಿಂದ ಕಲಿಯಲು ಪ್ರೇರೇಪಿಸಬೇಕು. ಇತರೆ ರಾಜ್ಯಗಳಿಂದ ಇಲ್ಲಿಗೆ ಬಂದವರಿಗೆ ಕನ್ನಡ ಕಲಿಸಿ ಭಾಷೆಯ ಬಗ್ಗೆ ಅಭಿಮಾನ ಮೂಡಿಸುವುದು ನಮ್ಮ ಸಂಸ್ಕೃತಿ. ಕನ್ನಡದ ಇತಿಹಾಸ, ಸಾಹಿತ್ಯ, ಪರಂಪರೆಗಳ ಮಹತ್ವವನ್ನು ಹೊಸ ಪೀಳಿಗೆಗೆ ತಿಳಿಸಬೇಕು. ಪರಸ್ಪರ ಸಹಕಾರದಿಂದ ಭಾಷೆ ಉಳಿಸಿ ಬೆಳೆಸುವ ದಾರಿಯಲ್ಲಿ ನಡೆದು ಕನ್ನಡವನ್ನ ಜಾಗತಿಕ ವೇದಿಕೆಯಲ್ಲಿ ಮತ್ತಷ್ಟು ಮೆರೆಸೋಣ ಎಂದು ಹೇಳಿದರು.
ನಮಸ್ಕಾರ. ಇಂದು ನಮ್ಮ doctor A P J Abdul Kalam foundation ಕಚೇರಿ ಕಚೇರಿ ಬಳಿ ನಮ್ಮ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಸೇರಿ ಇವತ್ತು ನಮ್ಮ ನಾಡ ಹಬ್ಬ ಅಂದರೆ ತಾಯಿ ಭುವನೇಶ್ವರಿಯ ಹಬ್ಬ, ಕನ್ನಡ ರಾಜ್ಯೋತ್ಸವ. ನಾವು ಭಾಷೆ ಯಾವುದಾದ್ರೂ ಇರ್ಬೋದು, ಜಾತಿ ಯಾವುದಾದ್ರೂ ಇರ್ಬೋದು, ಧರ್ಮ ಯಾವುದಾದ್ರೂ ಇರ್ಬೋದು, ಮನೆಯಲ್ಲಿ ಬಳಸುವಂತಹ ಜ ಭಾಷೆ ಯಾವುದಾದ್ರೂ ಇರ್ಬೋದು, ನಮ್ಮೆಲ್ಲರಿಗೂ ಒಂದೇ ಭಾಷೆ, ಅದು ನಮ್ಮ ಮಾತೃಭಾಷೆ ಕನ್ನಡ. ಕನ್ನಡ ರಾಜ್ಯೋತ್ಸವದಿಂದು ಇಂದು ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾಡಿನ ಸಮಸ್ತ ಆರೂವರೆ ಕೋಟಿ ಕನ್ನಡಿಗರಿಗೆ ನಮ್ಮೆಲ್ಲರ ಪರವಾಗಿ ನಮ್ಮ ತಾಯಿ ಭುವನೇಶ್ವರಿಯ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವಿಶೇಷ ಸಂದರ್ಭದಲ್ಲಿ ನಾನು ನಾಡಿನ ಸಮಸ್ತ ಗಣ್ಯರಿಗೆ ಏನಿವತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲಾಡಳಿತದಿಂದ ಏನು ಒಂದು ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡ್ತಾ ಇದ್ದಾರೆ, ಎಲ್ಲ ಗೌರವಾನ್ವಿತ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ನಮ್ಮ doctor A P J Abdul Kalam foundation ವತಿಯಿಂದ ಅವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ ಇಷ್ಟಪಡ್ತೇನೆ. ಎಲ್ಲರೂ ಇರು, ಎಂತಾದರೂ ಇರು, ಎಂದಿಗೂ ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಯಾಕಂದರೆ ನಾವು ಅನ್ನಕ್ಕೋಸ್ಕರ ಯಾವುದಾದ್ರೂ ಭಾಷೆ ಬಳಸ್ಬೋದು, ಅದೆಲ್ಲದೂ ಕೂಡ ಅನ್ನದ ಭಾಷೆ, ತಾಯಿಯ ಭಾಷೆ, ಅಮ್ಮನ ಭಾಷೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ತಾಯಿ ಭುವನೇಶ್ವರಿಯ ಭಾಷೆ, ಕನ್ನಡಾಂಬೆಯ ಭಾಷೆ ಕನ್ನಡ. ಕನ್ನಡಕ್ಕೆ ಮೊದಲು ಒತ್ತು ಕೊಡಬೇಕು. ನಾವು ಇವತ್ತು ಬರೀ ನವೆಂಬರ್ ಒಂದರಂದು ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ, ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತೀವಿ.
ಬಹಳಷ್ಟು ನಾನು ವಿಡಿಯೋಗಳಲ್ಲಿ ನೋಡಿದೆ, ಬಹಳಷ್ಟು ಜನ ನಾನು ನೋಡಿದೆ. ಅದ್ರಲ್ಲಿ ಏನು ಮಾಡ್ತಾರೆ ಅಂದರೆ, ಕನ್ನಡದಲ್ಲಿ ಬೋರ್ಡ್ ಹಾಕಿಲ್ಲ, ಕನ್ನಡ ಮಾತಾಡು, ನೀನು ಹಿಂದಿಯಲ್ಲಿ ಮಾತಾಡಬೇಡ, ಮರಾಠಿಯಲ್ಲಿ ಮಾತಾಡಬೇಡ, ತಮಿಳಲ್ಲಿ ಮಾತಾಡಬೇಡ ಅಂತೇಳ್ಬಿಟ್ಟು ನಮ್ಮ ಹೋರಾಟಗಾರರು ಮಾಡ್ತಾರೆ. ಒಳ್ಳೇದೇ. ಆದರೆ ನಾವು ಯಾವತ್ತೂ ಅವ್ರಿಗೆ ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಕನ್ನಡ ಕಲಿಸುವಂಥ ಕೆಲಸ ಮಾಡಬಾರ್ದು.
ಕರ್ನಾಟಕ ರಾಜ್ಯೋತ್ಸವ ಒಂದು ದಿನದ ಆಚರಣೆ ಮಾತ್ರವಲ್ಲ, ಪ್ರತಿದಿನ ಕನ್ನಡದ ಬಗೆಗಿನ ಬದ್ಧತೆಯನ್ನ ಕಾಪಾಡುವುದು ನಿಜವಾದ ಸಂಭ್ರಮ. ಕನ್ನಡ ಎಲ್ಲರ ಪ್ರಿಯ ಭಾಷೆಯಾಗಬೇಕು. ಎಲ್ಲರೂ ಕನ್ನಡ ಕಲಿಯೋಣ, ಕನ್ನಡ ಮಾತನಾಡೋಣ ಎಂದು ಕರೆ ನೀಡಿದರು. ಜಿಲ್ಲಾಡಳಿತದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದವರಿಗೆ ಅಭಿನಂದನೆ ಸಲ್ಲಿಸಿದ ಡಾಕ್ಟರ್ ಬಾಷಾ ಅವರು, ಎಲ್ಲಿದ್ದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ಭಾವಪೂರ್ಣವಾಗಿ ಹೇಳಿದರು.
ಕನ್ನಡ ಯಾವ ರೀತಿ ನಾವು ಕಲಿಸ್ಬೇಕಂದ್ರೆ, ಅನ್ಯ ಭಾಷೆಯರಿಗೆ, ಅನ್ಯ ಧರ್ಮೀಯರಿಗೆ ಏನು ಗೊತ್ತಿರಲ್ಲ ಕನ್ನಡ, ಅವ್ರಿಗೆ ಕರ್ಕೊಬಂದು ನಮ್ಮ ಕನ್ನಡ ಭಾಷೆಯ ಬಗ್ಗೆ, ನಮ್ಮ ಭಾಷೆಯ ಗೌರವದ ಬಗ್ಗೆ ತಿಳಿಸಿ ಅವ್ರಿಗೆ ನಾವು ಕನ್ನಡ ಕಲಿಸುವಂಥ ಕೆಲಸ ಮಾಡಬೇಕು. ಎಲ್ಲರ ಕೈಲಿ ಕನ್ನಡ ಮಾತಾಡಿಸುವಂಥ ಕೆಲಸ ಮಾಡಬೇಕು. ಅವ್ರಿಗೆ ದೌರ್ಜನ್ಯದಿಂದ ಕನ್ನಡ ಮಾತಾಡುವಂತ ಹೇಳೋದು ತಪ್ಪು. ಕನ್ನಡದ ಭಾಷೆ ಮೇಲೆ ಎಲ್ಲರಿಗೂ ಅಭಿಮಾನ ಇರುತ್ತೆ. ಯಾಕಂದರೆ ಇಲ್ಲಿ ಬದುಕಬೇಕಂದ್ರೆ ಅವ್ರು ಕನ್ನಡ ಮಾತಾಡಲೇಬೇಕು, ಕನ್ನಡದ ಅವಶ್ಯಕತೆ ಅವ್ರಿಗಿರ್ತದೆ. ಆದರೆ ಕಾರಣಾಂತರಗಳಿಂದ ಅವರು ಹೊಸದಾಗಿ ಬಂದಾಗ ಅವ್ರಿಗೆ ಕನ್ನಡ ಬರಲ್ಲ. ಅವ್ರಿಗೆ ನಾವು ಹೇಳ್ಕೊಡ್ಬೇಕು, ನೀವು ಎಲ್ಲರೂ ಇಲ್ಲಿ ಬದುಕ್ತಾ ಇರೋದು, ಕನ್ನಡ ಅಂಬೆಯ ಒಂದು ಮಳ್ಳಲ್ಲಿ ಬದುಕ್ತಾ ಇರೋದು ನೀವು, ಇಲ್ಲಿನ ಭಾಷೆ ಮೇಲೆ ಅಭಿಮಾನ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕನ್ನಡ ಭಾಷೆ ಕಲಿಸೋ ಅಂಥದ್ದು ಕೆಲಸ ಮಾಡಬೇಕು. ಮೊನ್ನೆ ನಾನು ಯಾವುದೋ ಒಂದು ಅವೆನ್ಯೂ ರೋಡ್ದು ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಈ ರಾಜಸ್ಥಾನದವ್ರಿಗೆ ಕನ್ನಡ ಬರಲ್ಲ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಮಾತಾಡು ಅಂತ ಹೇಳ್ತಾ ಇದ್ರು. ಅವನಿಗೆ ನನಗೆ ಕನ್ನಡ ಬರಲ್ಲ, ನಾನು ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ರು. ಇಲ್ಲ ಮಾತಾಡಬೇಕು ಅಂತಾರೆ. ದಯವಿಟ್ಟು ಕಲಿಸಿ, ಕನ್ನಡ ಭಾಷೆ ಕಲಿಬೇಕು. ಎಲ್ಲರಿಗೂ ಅವಶ್ಯಕತೆ ಇರೋದು ಇವತ್ತು ಕನ್ನಡ. ನಮ್ಮ ಕರ್ನಾಟಕದಲ್ಲಿ ಇಡೀ ನಮ್ಮ ದೇಶದಲ್ಲಿರೋ ರಾಜ್ಯಗಳಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಬೇರೆ ಬೇರೆ ಒಂದು ರಾಜ್ಯಗಳಿಂದ ಬದುಕ್ತಾ ಇರೋರು, ಬಂದು ಬದುಕ್ತಾ ಇರೋರು ಜಾಸ್ತಿ ಜನ ಇರೋದಂದ್ರೆ ನಮ್ಮ ಕನ್ನಡ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರಲ್ಲಿ. ಎಲ್ಲರಿಗೂ ನಾವು ಕಲಿಸ್ಬೇಕು ನಮ್ಮ ಭಾಷೆ ಅಭಿಮಾನ. ಯಾಕಂದರೆ ಕನ್ನಡ ಭಾಷೆ ಅಂತ ಒಂದು ಸ್ವಚ್ಛವಾದ ಭಾಷೆ, ಎಲ್ಲರಿಗೂ ಇಷ್ಟ ಆಗುವಂತಹ ಭಾಷೆ ಕನ್ನಡ ಭಾಷೆ. ಎಲ್ಲರೂ ಕನ್ನಡ ಕಲೀರಿ, ಕನ್ನಡದ ಬಗ್ಗೆ ಅಭಿಮಾನ ಇಡ್ರಿ. ಕನ್ನಡಾಂಬೆಯ ಬರೀ ನಾವು ಒಂದು ವರ್ಷ ಈ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರೆ ಸಾಲದು, ಇಡೀ ವರ್ಷವೆಲ್ಲ ನಾವು ಕನ್ನಡ ಬಗ್ಗೆ ಪ್ರಚಾರ ಮಾಡಬೇಕು. ಕ ಈಗ ಯಾವುದೇ ಒಂದು ಜಾತಿ ಧರ್ಮದವನು ಏನಾದರೂ ಒಂದು ಕನ್ನಡದಲ್ಲಿ ಬರಿತಾ ಇದ್ದಾನಂದರೆ ಅದರಲ್ಲಿ ಸಣ್ಣ ತಪ್ಪ ಏನಾದರೂ ಒಂದು ಅಲ್ಪ ಅಲ್ಪ ಸ್ವಲ್ಪ ಇದಾದರೂ ಕೂಡ ನಾವು ಕಲಿಸ್ಬೇಕು ಅವ್ರಿಗೆ. ನೋಡಪ್ಪ, ನೀನು ಮಾಡ್ತಾ ಇರೋದು ತಪ್ಪು, ಈ ಥರ ಮಾಡು, ಕನ್ನಡದ ಬಗ್ಗೆ ಅವ್ರಿಗೆ ನಾವು ಕಲಿಸ್ಕೊಡ್ಬೇಕು ಅಂತ ಕೆಲಸ ನಮ್ಮ ಈ ಏನು ಕನ್ನಡ ಪರ ಹೋರಾಟಗಾರರು ಕಲಿಸ್ಬೇಕು, ಸಾಹಿತಿಗಳಿಗೆ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ನಮ್ಮ ರಾಜ್ಯ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಕಾರ್ಯಕ್ರಮದಲ್ಲಿ ಫೌಂಡೇಶನ್ ಸದಸ್ಯರು, ಫೌಂಡೇಶನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ hashimbannur, ಜಿಲ್ಲಾಧ್ಯಕ್ಷ ವಿ ರಾಜಶೇಖರ್, ಸಫೀರ್, ನವಾಜ್ ಪಾಷಾ, ನರಸಿಂಹಮೂರ್ತಿ, ರಹಮತುಲ್ಲಾ, ಅಲ್ತಾಫ್ ಚಾಂದ್ ಪಾಷಾ ಇತರರು ಉಪಸ್ಥಿತರಿದ್ದರು.